ಯಾವುದೇ ಅಪಘಾತಗಳಾಗಲಿ ಅಥವಾ ಅನಾರೋಗ್ಯ ಕಾಡಲಿ, ನಮ್ಮ ಜೀವವನ್ನು ಉಳಿಸೋದು ಹೇಗೆ ಅಂತ ಹೇಳಿದರೆ, ನಾವು ಆದಷ್ಟು ಬೇಗ ವೈದ್ಯರಲ್ಲಿ ಅಥವಾ ಆಸ್ಪತ್ರೆಗೆ ಸೇರಿದಾಗ ನಾವು ಆಸ್ಪತ್ರೆಯನ್ನು ಬೇಗ ಸೇರೋದಕ್ಕೆ ಸಹಾಯ ಮಾಡುವಂಥದ್ದು ಜೀವರಕ್ಷಕ ವಾಹನಗಳು ಅಥವಾ ಆ್ಯಂಬುಲೆನ್ಸ್ಗಳನ್ನುವಂಥದ್ದು. ಹಲವಾರು ಬಗೆಯ ಆ್ಯಂಬುಲೆನ್ಸ್ಗಳನ್ನು ನಾವು ನೋಡಿರ್ತೇವೆ. ಪುತ್ತೂರಿನಲ್ಲಿ ಕೂಡ ಹಲವಾರು ಆ್ಯಂಬುಲೆನ್ಸ್ಗಳು ಕಾರ್ಯಾಚರಣೆಯನ್ನು ಮಾಡ್ತಾ ಇದೆ. ಸೊ ಆ ಆ್ಯಂಬುಲೆನ್ಸ್ಗಳ ಪಟ್ಟಿಗೆ ಇನ್ನೊಂದಷ್ಟು ಸುರಕ್ಷಿತವಾದ, ಜೊತೆಗೆ ಇನ್ನೊಂದಷ್ಟು ವೇಗವಾಗಿ ಈ ಒಂದು ರೋಗಿಗಳನ್ನು ಅಥವಾ ಸಮಸ್ಯೆಗೆ ತುತ್ತಾದವರನ್ನು ಆಸ್ಪತ್ರೆಗೆ ಸೇರಿಸುವಂತಹ ಒಂದು ಆ್ಯಂಬುಲೆನ್ಸ್ ಪುತ್ತೂರಿಗೆ ಒಂದು ಸೇವೆಗೆ ಸಜ್ಜಾಗಿದೆ ಅನ್ನುವಂಥದ್ದು. ಈಗ ನೀವು ನೋಡ್ತಾ ಇದ್ದೀರಿ, ಇದು ಇನ್ನೋವಾ ಆ್ಯಂಬುಲೆನ್ಸ್. ಅಂದರೆ ಪ್ರಪ್ರಥಮ ಬಾರಿಗೆ ಪುತ್ತೂರಿಗೆ ಒಂದು ಬಂದಿರುವಂತಹ ಆ್ಯಂಬುಲೆನ್ಸ್ ಇದು. ಮಹಾವೀರ ಮೆಡಿಕಲ್ ಸೆಂಟರ್ ಏನಿದೆ ಅದರ ಆವರಣದಲ್ಲಿ ಇದಿರುತ್ತೆ. ಈ ಮೂಲಕ ಅಂದರೆ ಮಂಗಳೂರಿಗೆ ಈ ಹಿಂದೆ ಬೇರೆ ಆ್ಯಂಬುಲೆನ್ಸ್ಗಳಲ್ಲಿ ಎಷ್ಟು ಬೇಗ ಒಂದು ರೋಗಿಗಳನ್ನು ತಲುಪಿಸ್ತಾ ಇದ್ರು, ಅದಕ್ಕಿಂತ ಒಂದು 15 ನಿಮಿಷ ಬೇಗ ಇವರು ತಲುಪಿಸೋದಕ್ಕೆ ಸಾಧ್ಯ ಆಗುತ್ತೆ. ಅದರ ಜೊತೆಗೆ ಇನ್ನೊಂದಷ್ಟು ಹೊಸ ಫೀಚರ್ಗಳು, ಇನ್ನೊಂದಷ್ಟು ಹೊಸ ಸುರಕ್ಷತಾ ವಿಚಾರಗಳು ಕೂಡ ಇದೆ. ಹಾಗಿದ್ದಾಗ ಈ ಆ್ಯಂಬುಲೆನ್ಸ್ನ ವಿಶೇಷತೆಗಳು ಏನು ಮತ್ತು ಇದರ ದರ ಎಷ್ಟಾಗುತ್ತೆ, ಪುತ್ತೂರಿನಿಂದ ಮಂಗಳೂರಿಗೆ ಹೋಗೋದಾಗಲಿ ಅಥವಾ ಇನ್ನಿತರ ಕಡೆಗಳಿಗೆ ಹೋಗಬೇಕಿದ್ರೆ ದರ ಎಷ್ಟಾಗುತ್ತೆ, ಎಲ್ಲದರ ಬಗ್ಗೆ ನಾವು ಮಾಹಿತಿಯನ್ನು ತಿಳಿದುಕೊಳ್ಬೇಕು. ಸೊ ಈ ಆ್ಯಂಬುಲೆನ್ಸ್ ಯಾರದ್ದು ಅಂತ ಹೇಳಿದರೆ, ಈಗಾಗಲೇ ತನ್ನ ಈ ಒಂದು ಆ್ಯಂಬುಲೆನ್ಸ್ ಸೇವೆಯ ಮೂಲಕ ಪುತ್ತೂರಿನ ಜನರ ಒಂದು ಪ್ರಶಂಸೆಗೆ ಪಾತ್ರವಾಗಿರುವಂತಹ ನಾಗೇಶ್ ಬನ್ನೂರವರ ಮಾಲಕತ್ವದ ಆ್ಯಂಬುಲೆನ್ಸ್ ಇದು. ಈಗಾಗಲೇ 2 ಮಾರುತಿ ಓಮ್ನಿ ಆ್ಯಂಬುಲೆನ್ಸ್ಗಳನ್ನು ಇವರು ಹೊಂದಿದ್ದಾರೆ. ಇದೀಗ ಇನ್ನೊಂದಷ್ಟು ಸುರಕ್ಷಿತ ಮತ್ತು ಇನ್ನೊಂದಷ್ಟು ವೇಗದ ಸೇವೆಯನ್ನು ಒದಗಿಸಬೇಕು ಎನ್ನುವಂಥ ನೆಲೆಯಲ್ಲಿ ಈ ಆ್ಯಂಬುಲೆನ್ಸನ್ನು ಈಗ ಇಳಿಸಿದ್ದಾರೆ ಅನ್ನುವಂಥದ್ದು. ಸೊ ಹಾಗಾಗಿ ಈ ಆ್ಯಂಬುಲೆನ್ಸ್ನ ವಿಶೇಷತೆಗಳು ಏನು ಅನ್ನುವಂಥದ್ದನ್ನು ಇನ್ನೊಂದಷ್ಟು ಮಾಹಿತಿಯನ್ನು ಈಗ ಅವರಿಂದಲೇ ತಿಳ್ಕೊಳ್ಳೋಣ ಬನ್ನಿ. ಈಗ ನಮ್ಮ ಜೊತೆಗೆ ಈ ಹೆಚ್ಚಿನ ಡೀಟೇಲ್ಸನ್ನು ಕೊಡೋದಕ್ಕೆ ಈ ಒಂದು ಆ್ಯಂಬುಲೆನ್ಸ್ನ ಮಾಲಕರಾಗಿರುವಂತಹ ನಾಗೇಶ್ ಬನ್ನೂರ್ ಅವರಿದ್ದಾರೆ. ಸರಿಸುಮಾರು 8 ವರ್ಷಗಳಿಂದ ಇದೇ ಒಂದು ಪೇಷಂಟ್ ಟ್ರಾನ್ಸ್ಪೋರ್ಟ್ನ ಫೀಲ್ಡ್ನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅನೇಕ ಮಂದಿಯನ್ನು ಈ ಒಂದು ಸಮಯಕ್ಕೆ ಸರಿಯಾಗಿ ಆಸ್ಪತ್ರೆಗೆ ದಾಖಲಿಸಿ ಅವರ ಜೀವವನ್ನು ಉಳಿಸುವಂಥ ಒಂದು ಪುಣ್ಯದ ಕೆಲಸವನ್ನು ಮಾಡಿದ್ದಾರೆ ಅನ್ನುವಂಥದ್ದು. ಸೊ ಇದೀಗ ಇನ್ನೊಂದಷ್ಟು ಹೊಸ ಒಂದು ಕೊರತೆಯನ್ನು ನೀಗಿಸುವಂತಹ ಒಂದು ಸಲುವಾಗಿ ಈ ಆ್ಯಂಬುಲೆನ್ಸನ್ನು ಪುತ್ತೂರಿನಲ್ಲಿ ಇವರು ಸೇವೆಗೆ ಒದಗಿಸ್ತಾ ಇದ್ದಾರೆ ಅನ್ನುವಂಥದ್ದು. ಸೊ ಆ ನೆಲೆಯಲ್ಲಿ ಅವರಿಗೆ ಮೊದಲನೆಯದಾಗಿ ನಾನು ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಇಂಥ ಒಂದು ವಿಶೇಷವಾದ ಪ್ರಯತ್ನವನ್ನು ಮಾಡಿರೋದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಹೊಸತಾಗಿ ಇನೋವಾ ಆಂಬ್ಯುಲೆನ್ಸನ್ನು ಇಳಿಸ್ತಾ ಇದ್ದೀರಿ.
ಹೌದು.
ಸೊ ಇದರ ವಿಶೇಷತೆ ಏನು ಅಂತ?
ಅಂದರೆ ಓಮಿನಿ ಮತ್ತು ಇನೋವಾ ಕಂಪೇರ್ ಮಾಡಿದರೆ ಇದರ ಕಂಫರ್ಟಬಲ್ ಜಾಸ್ತಿ ಇದೆ ಇದರಲ್ಲಿ.
ಓಕೆ.
ಓಮಿನಿ ಅಂದರೆ ಜಂಪ್ ಜಾಸ್ತಿ ಆಗ್ತದೆ, ಮತ್ತು ಮಂಗಳೂರಿಗೆ ಎಮರ್ಜೆನ್ಸಿ ಶಿಫ್ಟ್ ಮಾಡಬೇಕಾದ್ರೆ ಅಷ್ಟು ಸ್ಪೀಡಾಗಿ ಹೋಗ್ಲಿಕ್ಕೆ ಆಗೋದಿಲ್ಲ, ಪೇಷಂಟಿಗೆ ಕೂಡ ಕಂಫರ್ಟ್ ಇರೋದಿಲ್ಲ, ಜಂಪ್ ಆದಾಗ ಏನು ಹೆಚ್ಚು ಕಡಿಮೆ ಆಗುವಂಥದ್ದು.
ಹ್ಞೂ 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 ಹ್ಞೂ
ಮೊದಲೆಲ್ಲ ಮಾಡ್ತಾಯಿದ್ರು, ಈಗಿನ ಜನ್ರೇಷನ್ ಬೇಕಾಗಿ ಹೇಗೆ ಬೇಕೋ ಹಾಗೆ ನಾವು ಅಷ್ಟೇ ಇದೆ.
ಬಹುಶಃ ಈಗ ಸವಾಲು ಕೂಡ ಅಷ್ಟೇ ಇದೆ, ರೋಡ್ ರಿಪೇರಿ ಆಗ್ತಾ ಇದೆ, ರಸ್ತೆಗಳ ಸಮಸ್ಯೆ ಇದೆ.
ಹೌದೌದು ಹೌದು, ಸಮಸ್ಯೆ ಹೌದು.
ಹೌದು. ಸೊ ಆ ಒಂದು ಸಮಸ್ಯೆಗೆ ಅದರಿಂದ ನೀಗಿಸೋದಕ್ಕೆ ಇದನ್ನು ಮಾಡ್ತಾ ಇದ್ದಾರೆ.
ಇನೋವಾವನ್ನು ಆಂಬುಲೆನ್ಸ್ ಮಾಡಿದ್ದೆ.
ಓಕೆ, ಸೊ ಈ ಇನೋವಾ ಆ್ಯಂಬುಲೆನ್ಸ್ನಲ್ಲಿ ಮಂಗಳೂರು ತಲುಪೋದಿಕ್ಕೂ ಈಗ ನಾರ್ಮಲ್ ಆಗಿ ಓಮ್ನಿ ಈಕೋದಲ್ಲಿ ಮಂಗಳೂರು ತಲುಪೋದಿಕ್ಕೂ ಎಷ್ಟು ಸಮಯದ ವ್ಯತ್ಯಾಸ ಬರುತ್ತೆ ಅಂತ?
ಒಂದು 15 ನಿಮಿಷ ಡಿಫ್ರೆನ್ಸ್ ಬರ್ಬೋದು ಓಮಿನಿ ಮತ್ತು ಇನೋವಾ ಆಂಬುಲೆನ್ಸಿಗೆ,
ಓಕೆ, 15 ನಿಮಿಷ ಉಳಿಬಹುದು ಅಂತ.
ಉಳಿಬೋದು. ಹೌದು,
ಅಂದರೆ ಬಹುಶಃ ತುರ್ತು ಸಂದರ್ಭದಲ್ಲಿ ಒಂದೊಂದು ನಿಮಿಷ ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಇಂಪಾರ್ಟೆಂಟ್ ಆಗಿರ್ತದೆ. ಹೌದು,
ಸೊ 15 ನಿಮಿಷಗಳ ಹೆಚ್ಚು ಅಂದರೆ 15 ನಿಮಿಷ ಬೇಗ ತಲುಪಬಹುದು ಅನ್ನುವಂಥದ್ದು.
ಬೇಗ ತಲುಪ್ಬೋದು. ಹೌದು.
ಓಕೆ, ಅದರ ಜೊತೆಗೆ ಒಳಗಡೆ ಏನೆಲ್ಲ ವಿಶೇಷತೆಗಳಿದೆ ಅನ್ನುವಂಥದ್ದು ಈಗ?
ಒಳಗಡೆ ಅಂತ ಹೇಳಿದರೆ ಅಂದರೆ ಪೇಷಂಟಿಗೆ ಸ್ಟ್ರಕ್ಚರ್ ಇರ್ತದೆ.
ಹ್ಞೂ ಹ್ಞೂ
ನಾರ್ಮಲಾಗಿ ಓಮಿನಿ ಅಲ್ಲ, ನಾರ್ಮಲ್ ಸ್ಟ್ರಕ್ಚರ್ ಇರುವಂಥದ್ದು.
ಸ್ಟ್ರೆಚರ್, ಹೌದು.
ಇದರಲ್ಲಿ ಹೀಗೆ ಪುಷ್ ಬ್ಯಾಕ್, ಬ್ಯಾಕ್ ರೆಸ್ಟೆಲ್ಲ ಇದೆ.
ಓಕೆ, ಸೊ ಹೇಗೆ ಅದು ವರ್ಕ್ ಆಗುತ್ತೆ ತೋರಿಸ್ಬೋದಾ ಅಂತ?
ಅದೇ ಸ್ಟ್ರಕ್ಚರ್ ಅಂದರೆ ಓಮಿನಿ ಈಕೋದ್ರೆ ನಾರ್ಮಲ್ ಆಗಿ ಬರ್ತದೆ.
ಹ್ಞೂ ಹೌದು,
ಅಂದರೆ ಈ ಸ್ಟ್ರಕ್ಚರ್ ಅಂದರೆ ಇದರಿಂದ 40-50 ಸಾವಿರ ಈ ಸ್ಟ್ರಕ್ಚರ್ಗೆ ಇದೆ.
ಸ್ಟ್ರೆಚರಿಗೆ.
ನಾರ್ಮಲ್ ಮಾಡಿಸೋದಕ್ಕೂ ಈಗ ತುಂಬ ಡಿಫ್ರೆನ್ಸ್ ಇದೆ.
ಹ್ಞೂ ಹ್ಞೂ
ಅದಕ್ಕೆ ಒಂದು 10-15 ಸಾವಿರ ಆಗ್ತದೆ ನಾರ್ಮಲ್ ಆದರೆ.
ಹ್ಞೂ ಹ್ಞೂ ಓಕೆ.
ಅದು ಕೈಯಲ್ಲಿ ಇದು ಮಾಡಬೇಕು. ಇದು ವೀಲ್ ಟೈಪಲ್ಲಿ ಬರ್ತದೆ. ಪೇಷಂಟಿಗೆ ಕೂಡ ವೀಸಿಂಗ್ ಪ್ರಾಬ್ಲಮ್ ಇದ್ದರೆ ಅದು ಸ್ವಲ್ಪ ಬ್ಯಾಕ್ ರೆಸ್ಟ್ ಬೇಕಂತ ಹೇಳಿದ್ರೆ ಇದನ್ನು ಹೈಟ್ ಮಾಡಲಿಕ್ಕೆ ಆಗ್ತದೆ.
ಹ್ಞೂ
ಹೀಗೆ
ಹ್ಞೂ
ಎಷ್ಟು ಬೇಕು ಅಷ್ಟು ಮಾಡ್ಬೋದು.
ಓಕೆ. ಹ್ಞೂ
ಎಲ್ಲ ಪೇಷಂಟ್ ವೀಸಿಂಗ್ ಅದು ಮಲ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ಬ್ಯಾಕ್ ರೆಸ್ಟ್ ಬೇಕಾಗ್ತದೆ.
ಹ್ಞೂ ಓಕೆ, ಬೆನ್ನಿಗೆ ಆಧಾರ ಬೇಕಾಗ್ತದೆ.
ಸ್ವಲ್ಪ ಕೂತು ಹೋಗೋ ಪೇಷಂಟ್ಗಳು ಇರ್ತದೆ, ಆ ಥರ ಬೇಕಾಗ್ತದೆ.
ಓಕೆ
ಅಂಥ ಫೆಸಿಲಿಟಿ ಇದರಲ್ಲಿದೆ. ಮತ್ತು ಆಕ್ಸಿಜನ್ ಇದೆ ಇದರಲ್ಲಿ.
ಓಕೆ.
ಆಕ್ಸಿಜನ್ ಎಲ್ಲ ಆಂಬುಲೆನ್ಸ್ ಇರ್ತದೆ, ಆದರೂ ಇದರಲ್ಲಿ ಕೂಡ ಇದೆ.
ಹ್ಞೂ ಅದರ ಜೊತೆಗೆ ಸ್ಥಳಾವಕಾಶ ಕೂಡ ಜಾಸ್ತಿ ಇದೆ ಅನ್ನುವಂಥದ್ದು.
ಜಾಸ್ತಿ ಜಾಸ್ತಿ ಇದೆ. ಹೌದು
ಓಕೆ, ಅಂದರೆ ಓಮ್ನಿಯಲ್ಲಿ ನಾರ್ಮಲ್ ಆಗಿ ಎದುರು ಭಾಗದಲ್ಲಿ ಓರ್ವ ಪೇಷಂಟ್ನ ಜೊತೆಗಿರುವವರು ಮತ್ತೆ ಹಿಂದೆ ಕೂತ್ಕೊಳ್ಬೋದು, ಆದರೆ ಅಷ್ಟು ಒಂದು ಸ್ಥಳಾವಕಾಶ ಇಲ್ಲ ಅಂತ.
ಹೌದೌದು ಹೌದೌದು.
ಇದರಲ್ಲಿ ಹೇಗೆ ಈಗ ಅಂತ?
ಇದರಲ್ಲಿ ಅಂದರೆ ಓಮಿನಿಯಲ್ಲಿ ಪುಷ್ ಬ್ಯಾಕ್ ಸೀಟ್ ಬರೋದಿಲ್ಲ.
ಹ್ಞೂ
ಇದರಲ್ಲಿ ನಿಮಗೆ ಒಂದು ಊರಿಂದ ಇನ್ನೊಂದು ಊರಿಗೆ ಪೇಷಂಟ್ ಕೊಂಡೋಗ್ಬೇಕಾದ್ರೆ ಲಾಂಗ್ ಜರ್ನಿ ಇದ್ದರೆ ನಮಗೆ ಈ ವೆಹಿಕಲ್ ತುಂಬ ಈಸಿ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಪೇಷಂಟ್ ಪಾರ್ಟಿ ಕೂಡ, ಪೇಷಂಟ್ ಹೇಗೂ ಆರಾಮಾಗ್ತದೆ ಇದರಲ್ಲಿ, ಆರಾಮಾಗ್ತದೆ, ಕಂಫರ್ಟೇಬಲ್ ಇದೆ ಇದರಲ್ಲಿ.
ಆರಾಮದಲ್ಲಿ. ಹ್ಞೂ
ಆಮೇಲೆ ಪೇಷಂಟ್ ಪಾರ್ಟಿ, ಈಗ ಇಲ್ಲಿಂದ ಒಂದು ಪುತ್ತೂರಿಂದ ಬೆಂಗಳೂರಿಗೆ ಪೇಷಂಟ್ ಹೋಗಬೇಕು, ಅವರಿಗೆ ಕೂಡ ಒಂದು ಸ್ಲೀಪರ್ ಇದರಲ್ಲಿ ಮಲ್ಕೊಂಡು ಹೋಗುವಾಗೆ ಯಾವ ಕಡೆ ಬೇಕಾದ್ರೂ ಪುಷ್ ಬ್ಯಾಕ್ ಆಗ್ತದೆ, ಸೀಟ್ಗಳು
ಹ್ಞೂ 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 ಓಕೆ.
ಪುಷ್ ಬ್ಯಾಕ್ ಆಗ್ತದೆ,
ಹ್ಞೂ ಅಂದರೆ
ಕಂಫರ್ಟೇಬಲ್ ಆಗಿದೆ.
ದೂರ
ಪೇಷಂಟ್ ಪಾರ್ಟಿ ಕೂಡ ಕಂಫರ್ಟೇಬಲ್ ಆಗಿರ್ತದೆ.
ದೂರಿಗೆ ಹೋಗುವವರಿಗೆ ಬಹಳಷ್ಟು ಅನುಕೂಲ ಪೇಷಂಟ್ನ ಜೊತೆಯಲ್ಲಿ. ಅಂದರೆ ಒಂದು ಕುಟುಂಬ ಹೋಗಬೇಕಿದ್ರೆ 2-3 ಮಂದಿ ಇದ್ದರೆ ಆರಾಮದಲ್ಲಿ ಇದರಲ್ಲಿ ಹೋಗ್ಬೋದು ಅಂತ.
ಹೌದೌದು, ಹಾಂ, ಇದ್ದರೆ ಆರಾಮ ಹೋಗ್ಬೋದು.
ಓಕೆ, ಈಗ ನೀವು ನೋಡಿರುವಂಥ ಪ್ರಕಾರ ಈಗಾಗಲೇ ಹೇಳಿದ್ರಿ ಅದರಲ್ಲಿ ಸ್ವಲ್ಪ ಕಂಫರ್ಟ್ ಕಡಿಮೆ, ಇದರಲ್ಲಿ ಕಂಫರ್ಟ್ ಜಾಸ್ತಿ ಅಂತ. ಹಾಗಿದ್ದಾಗ ಇದರ ಒಂದು ವೆಚ್ಚ ಹೇಗಿರುತ್ತೆ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಇರುತ್ತೆ.
ಹೌದೌದು, ಸಾಮಾನ್ಯ ಎಲ್ಲ ಹೌದೌದು.
ಅಂದರೆ ಟ್ರಾನ್ಸ್ಪೋರ್ಟ್ ಚಾರ್ಜ್ ಎಷ್ಟು ತಗೊಳ್ತಾರೆ ಅಂತ, ಅದರ ಹೇಗೆ ಎಷ್ಟು ವ್ಯತ್ಯಾಸ ಬರುತ್ತೆ ಅಂತ?
ವ್ಯತ್ಯಾಸ ಅಂದರೆ ಈಗ ಓಮಿನಿಗೆ ಅಂದರೆ ನಾವು ಪುತ್ತೂರಿಂದ ಮಂಗಳೂರಿಗೆ 2,500 ತಗೊಳ್ತೇವೆ.
ಹ್ಞೂ ಓಕೆ.
ಅದರಲ್ಲಿ ನಿಮಗೆ ಅಷ್ಟು ಕಂಫರ್ಟೇಬಲ್ ಇಲ್ಲ, ಮತ್ತು AC ಬರೋದಿಲ್ಲ ಅದರಲ್ಲಿ, ಪುಷ್ ಬ್ಯಾಕ್ ಸೀಟ್ ಎಲ್ಲ ಬರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಇದು ಅದಕ್ಕಿಂತ ಸ್ವಲ್ಪ ವೆಚ್ಚ ಜಾಸ್ತಿ ಆಗ್ತದೆ. ಅದಕ್ಕೆ ಒಂದು 3,500 ಒಂದು ಹಾಕ್ಬೋದು.
ಹ್ಞೂ 3,500.
ಮತ್ತು ಪೇಷಂಟ್ ಪಾಡಿ ನೋಡಿಕೊಂಡು ಹೇಗೆ ಎಷ್ಟು ಬಗ್ಗೆ ಮಾಡಿ ಹೋಗ್ತೇವೆ.
ಹ್ಞೂ ಓಕೆ. ಅಂದರೆ ಖಂಡಿತ ಯಾವ ಆ್ಯಂಬುಲೆನ್ಸ್ ಚಾಲಕರು ಕೂಡ ಒಂದು ಇಷ್ಟು ಇಂತಿಷ್ಟೇ ಅಂತ ಯಾರಿಂದಲೂ ಕೂಡ ತೆಕ್ಕೊಳ್ಳೋದಿಲ್ಲ, ಒಂದಷ್ಟು ಮಾನವೀಯತೆಯನ್ನು ಕೂಡ ತೋರಿಸ್ತಾರೆ, ಒಂದು ಪಾರ್ಟಿಯನ್ನು ನೋಡಿಕೊಂಡು ಒಂದು ದರವನ್ನು ವಿಧಿಸುವಂಥದ್ದು.
ತಗೊಳ್ಳೋದಿಲ್ಲ. ಹೌದೌದು, ಮಾನವೀಯತೆ. ಹೌದೌದು, ನೋಡಿಕೊಂಡು. ಹೌದೌದು
ಸೊ ಆ ಥರ ನೀವು ಕೂಡ ಮಾಡ್ತೀರಿ ಅಂತ.
ಹೌದು.
ಓಕೆ. ಸೊ ಈಗ ಹೇಗಿದೆ ಈಗ ರೆಸ್ಪಾನ್ಸ್? ಅಂದರೆ ಬಹುಶಃ ಈಗ ಮಹಾವೀರ ಆಸ್ಪತ್ರೆಗೆ ನೀವು ಇಲ್ಲಿ ಆಲ್ರೆಡಿ ಆ್ಯಂಬುಲೆನ್ಸ್ ಇತ್ತು, ಇದೀಗ ಮತ್ತೊಂದು ಸೇರ್ಪಡೆ.
ಹಾಂ, ಎರಡನೇದು ಆಂಬುಲೆನ್ಸ್ ಮಾಡಿದೆ.
ಸೊ ಹೇಗಿದೆ ರೆಸ್ಪಾನ್ಸ್ ಈಗ?
ಹಾಂ, ಒಳ್ಳೆ ರೆಸ್ಪಾನ್ಸ್ ಇದೆ.
ಓಕೆ.
ಇದು ಇಂಥ ಒಂದು ಬೇಕು, ಇನ್ನು ಇನೋವಾ ಆಂಬುಲೆನ್ಸ್ ಬೇಕು, ಕಂಫರ್ಟೇಬಲ್ ಮತ್ತು ಸೇಫ್ಟಿ ಇದೆ.
ಹ್ಞೂ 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 ಹೌದು ಹೌದು.
ಇದು ಓಮಿನಿ ನಿಮಗೆ ಚೇಸ್ ಬರೋದಿಲ್ಲ, ಚೇಸ್ ಅಂದರೆ ಫ್ರಂಟಲ್ಲಿ ಅಷ್ಟು ಸೇಫ್ಟಿ ಇಲ್ಲ. ಇದು ಇನೋವಾದಲ್ಲಿ ಚೇಸ್ ಫ್ರಂಟ್ ತುಂಬ ಇದೆ, ಸೇಫ್ಟಿ ಜಾಸ್ತಿ ಇದರಲ್ಲಿ.
ಹ್ಞೂ ಓಕೆ. ಏರ್ ಬ್ಯಾಗ್ಸ್ ಕೂಡ ಇದೆ ಅನ್ನುವಂಥದ್ದು.
ಏರ್ ಬ್ಯಾಗ್ ಇದೆ, ಹೌದು, ಜಾಸ್ತಿ ಇದೆ.
ಸೊ ಸುರಕ್ಷತೆ ಜಾಸ್ತಿ ಇದೆ ಅಂತ.
ಹೌದು.
ಅಂದರೆ ಬಹುಶಃ ಈಗ ಓಮ್ನಿ ವಾಹನವನ್ನು ಆಲ್ರೆಡಿ ನಿಷೇಧ ಮಾಡಿದ್ದಾರೆ, ಆ ಬಳಿಕ ಅದು ಬ್ಯಾನ್ ಆಗಿ ಸ್ಟಾಪ್ ಆಗಿದೆ, ಆ ಬಳಿಕ ಈಕೋ ಬಂದಿದೆ.
ಹಾಂ, ನಿಷೇಧ. ಹೌದು ಹೌದು,
ಸೊ ಅದಕ್ಕಿಂತ ಇದರಲ್ಲಿ ಮೋರ್ ಕಂಫರ್ಟೇಬಲ್ ಮತ್ತು ಮೋರ್ ಸೇಫ್ಟಿ ಅಂತ.
ಕಂಫರ್ಟೇಬಲ್, ಹೌದು, ಸೇಫ್ಟಿ ಇದೆ, ಹೌದು.
ಓಕೆ. ಸೊ ಈಗ ನೀವು ಮಹಾವೀರ ಆಸ್ಪತ್ರೆಯಲ್ಲಿ ಇರ್ತೀರಿ, ಎಷ್ಟೊತ್ತಿಂದ ಎಷ್ಟೊತ್ತಿನವರೆಗೆ ನಿಮ್ಮ ಸೇವೆ ಲಭ್ಯ ಇರುತ್ತೆ ಅಂತ?
ಅಂದರೆ ಎನಿ ಟೈಮ್ ಇರ್ತೇವೆ ನಾವು. ಅಂದರೆ ಬೆಳಿಗ್ಗೆ ಇಲ್ಲೇ ಅಂದರೆ ನಾವು ಬೆಳಿಗ್ಗೆ ಒಂದು 8-9 ಗಂಟೆ ಬರ್ತೇವೆ, ನೈಟ್ 9 ಗಂಟೆ ತನಕ ಇಲ್ಲೇ ಇರ್ತೇವೆ, ಇಲ್ಲೇ ಇರ್ತೇವೆ.
ಹ್ಞೂ ಎಲ್ಲ ಇರ್ತೀರಿ ನೀವು. ಓಕೆ. ರಾತ್ರಿ ವೇಳೆ ಏನಾದರೂ?
ಆಮೇಲೆ ಎಮರ್ಜೆನ್ಸಿ ಕಾಲ್ ಬಂದರೆ ಒಂದು 5-10 ನಿಮಿಷದಲ್ಲಿ ಬರ್ತೇವೆ.
ಹ್ಞೂ
ನಮ್ಮದು ಇಲ್ಲಿ ಹತ್ತಿರ ಮನೆ ಇದೆ, 5-10 ನಿಮಿಷದಲ್ಲಿ ಬರ್ತೇವೆ ನಾವು.
ಹ್ಞೂ
ಕಾಲ್ ಬಂದ ಕೂಡಲೇ ಕರೆ ಮಾಡಿ ಬರ್ತೇವೆ ನಾವು,
ಕರೆ ಮಾಡಿದ ಕೂಡಲೇ ಬಂದು. ಓಕೆ. ಸೊ ಹಾಗಾಗಿ ಈ ದಿನದ 24 ಗಂಟೆ ಕೂಡ ನಿಮ್ಮ ಸೇವೆ ಸಿಗುತ್ತೆ.
ಸೇವೆ ಮಾಡ್ತೇವೆ. ಒಂದು ವೇಳೆ ನಮಗೆ ಬರಲಿಕ್ಕೆ ಆಗದೇ ಇದ್ದರೂ ಬೇರೆ ಗಾಡಿ ವ್ಯವಸ್ಥೆ ಮಾಡಿಕೊಂಡು ಮಾಡ್ತೇವೆ ನಾವು.
ಹ್ಞೂ
ಇಲ್ಲದೆ ಇನ್ನೊಂದು ಡ್ರೈವರನ್ನು ಇಟ್ಟಿರ್ತೇವೆ ನಾವು, ಅವ್ರನ್ನ ಕಳಿಸ್ತೇವೆ ನಾವು ಇರಲಿಲ್ಲ ಅಂದರೆ.
ಓಕೆ. ಹ್ಞೂ ಹ್ಞೂ ಓಕೆ.
ಎಮರ್ಜೆನ್ಸಿಗೆ ವ್ಯವಸ್ಥೆ ಮಾಡ್ತೇವೆ ನಾವು, ಬೇರೆ ವೆಹಿಕಲ್ ಅದು ಕಳಿಸ್ತೇವೆ ನಾವು.
ಸರಿ. ಓಕೆ. ಇದೀಗ ಹೊಸದಾಗಿ ಬಂದಿರುವಂಥದ್ದು ಇನೋವಾ ಆ್ಯಂಬುಲೆನ್ಸ್, ಅದರ ಜೊತೆಗೆ ಇನ್ನೆಷ್ಟು ಆ್ಯಂಬುಲೆನ್ಸ್ಗಳಿದೆ ನಿಮ್ಮ ಜೊತೆಗೆ ಅಂತ?
ಹೌದೌದು. ಈ ಓಮಿನಿ ಎರಡಿದೆ.
2 ಓಮ್ನಿ ಇದೆ.
ಆಮೇಲೆ ಟೂರಿಸ್ಟ್ ಫೀಲ್ಡಲ್ಲಿ ಇದ್ದೆ ಮೊದಲು ನಾನು. ಹಾಗೆ ಒಂದು ETS car ಕೂಡ ಇದೆ, ಟೂರಿಸ್ಟ್ ಫೀಲ್ಡಲ್ಲೇ ಮಾಡ್ತಿದ್ದೇನೆ.
ಓಕೆ ಓಕೆ. ಅಂದರೆ ಏನು ಪ್ರೇರಣೆ ನಿಮ್ಗೆ? ಯಾಕಂತ ಹೇಳಿದರೆ ಇದು ನಾರ್ಮಲ್ ಆಗಿ ಒಬ್ಬ ಡ್ರೈವಿಂಗ್ ಗೊತ್ತಿದ್ದೆ ಅಂತ ಹೇಳಿದ ಕೂಡಲೇ ಅವನಿಗೆ ಆ್ಯಂಬುಲೆನ್ಸ್ ಡ್ರೈವರ್ ಆಗೋದಕ್ಕೆ ಆಗೋದಿಲ್ಲ, ಅಥವಾ ಆ್ಯಂಬುಲೆನ್ಸ್ನಲ್ಲಿ ರೋಗಿಯನ್ನು ಸಾಗಾಟ ಮಾಡುವಂಥ ಸಂದರ್ಭದಲ್ಲಿ ಬಹಳಷ್ಟು ಸವಾಲುಗಳಿರುತ್ತೆ. ಅವರ ಮುಖ್ಯವಾಗಿ ನಮ್ಮ ಸುರಕ್ಷತೆಯ ಜೊತೆಗೆ ಅವರ ಸುರಕ್ಷತೆಯನ್ನು, ಅವರ ಜೊತೆಗಿರುವವರ ಸುರಕ್ಷತೆಯನ್ನು ನೋಡಿಕೊಳ್ಬೇಕಾಗುತ್ತೆ.
ಹೌದು,
ಅಷ್ಟು ವಾಹನಗಳ ದಟ್ಟಣೆಯ ಮಧ್ಯೆ ಸಮಯಕ್ಕೆ ಸರಿಯಾಗಿ ಅವರನ್ನು ತಲುಪಿಸಬೇಕಾದಂಥ ಒಂದು ಜವಾಬ್ದಾರಿ ಇರುತ್ತೆ. ಅದಷ್ಟು ಸುಲಭ ಅಲ್ಲ, ಖಂಡಿತ ಸುಲಭದ ಕೆಲಸ ಅಲ್ಲ.
ಸ್ವಲ್ಪ ಅಲ್ಲ.
ಸೊ ನಿಮಗೆ ಯಾಕೆ ನಾನೊಂದು ಆ್ಯಂಬುಲೆನ್ಸ್ ಫೀಲ್ಡ್ಗೆ ಬರಬೇಕು ಅಂತ ಅನಿಸಿತ್ತು ಅಂತ, ಯಾವಾಗ ಶುರುವಾಯಿತು, ಹೇಗೆ ಅಂತ?
ಇಲ್ಲ, ನಾನು ಈ ಫೀಲ್ಡಿಗೆ ಬರುವವನೇ ಅಲ್ಲ.
ಓಕೆ.
ನಾನು ಮೊದಲು ಬೆಳಿಗ್ಗೆ ಪೇಪರ್ ಹಾಕಿ ಮನೆ ಹಾಲು ಹಾಕಿ ಜೀವನ ಮಾಡ್ತಿದ್ದವರು.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಮನೆ ಹತ್ತಿರದ ಒಬ್ಬ ಹುಡುಗ ಡ್ರೈವಿಂಗ್ ಕಲಿಲಿಕ್ಕೆ ಹೋದ, ರಿಕ್ಷಾ ಕಲಿಲಿಕ್ಕೆ ಹೋದ.
ಹ್ಞೂ
ನಾನು ಅವನು ಕಲಿತೆ, ನನಗೆ ಕಲಿಬಾರ್ದು ಅಂತೇಳಿ ನಾನು ರಿಕ್ಷಾ ಓಡಿಸಲಿಕ್ಕೆ ಕಲಿತೆ.
ಸರಿ.
ಒಂದು 5 ವರ್ಷ ರಿಕ್ಷಾ ಓಡಿಸ್ತಾ ಇದ್ದೆ.
ಹ್ಞೂ
ಆಮೇಲೆ 4 ವೀಲ್ ಲೈಸೆನ್ಸ್ ಮಾಡಿಬಿಟ್ಟು ಟ್ಯಾಕ್ಸಿ ಓಡಿಸಿ ಶುರು ಮಾಡಿದ್ದೆ.
ಹ್ಞೂ ಹ್ಞೂ
ಟ್ಯಾಕ್ಸಿ ಓಡಿಸ್ತಿರುವಾಗ ನಮ್ಮದು ಇಲ್ಲಿ ಧನ್ವಂತರಿ ಹಾಸ್ಪಿಟ್ಲಲ್ಲಿ ಧನಂಜಯ ಅಂತ ಒಬ್ಬರಿದ್ದರು, ಆಂಬುಲೆನ್ಸ್ ಅವರೇ.
ಹ್ಞೂ ಹ್ಞೂ
ಅವರು ಒಂದಿನ ಎಮರ್ಜೆನ್ಸಿ, ಅವರು ಇರಲಿಲ್ಲ, ಡ್ರೈವಿಂಗ್ ಗೊತ್ತುಂಟಲ್ಲ, ಮಂಗಳೂರಿಗೆ ಎಮರ್ಜೆನ್ಸಿ ಹೋಗಬೇಕು, ಹೋಗ್ಬೋದು ಅಂತ ಕೇಳಿದರು.
ಹ್ಞೂ ಹ್ಞೂ
ನಾನು ಅದುವರೆಗೆ ಆಂಬುಲೆನ್ಸಲ್ಲಿ ಹೋಗೇ ಇರಲಿಲ್ಲ, ಟ್ಯಾಕ್ಸಿ ಬಿಟ್ಟರೆ.
ಹ್ಞೂ ಹ್ಞೂ
ಸೊ ಆಯಿತು ಹೋಗ್ತೇನೆ, ಡ್ರೈವಿಂಗ್ ಗೊತ್ತುಂಟು, ನಿಮ್ಮಷ್ಟು ಫಾಸ್ಟ್ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದೆ. ಇಲ್ಲ ಪರವಾಗಿಲ್ಲ, ನಿನ್ನ ಸ್ಪೀಡಲ್ಲಿ ಹೋಗು ಅಂತ ಹೇಳಿದ್ರು, 60-70ರಲ್ಲಿ ಹೋಗು ಅಂತ. ಸರಿ, ಆ ದಿನ KSಗೆ ಶಿಫ್ಟ್ ಮಾಡಿದ್ದೆ ಪೇಷಂಟನ್ನು. ಪೇಷಂಟ್ ಒಂದು ವಾರ ಅಲ್ಲಿ ಇದ್ದರೆ ಆಮೇಲೆ ರಿಕವರಿ ಆಗಿ ಬಂದಿದ್ದಾರೆ. ಅಲ್ಲಿಂದ ಶುರು ಆದ್ದು. ಆಮೇಲೆ ನನಗೆ ಇಲ್ಲಿ ಮಾವೀರದವರು, ಆದರ್ಶದವರು ಎಲ್ಲರೂ ಬದಲು ಡ್ರೈವರ್ ಅವರು ಇಲ್ಲದಾಗ ಕರಿತಾ ಇದ್ರು. ಹಾಗೆ ನಾನು ಸಂಪಾದನೆ ಮಾಡಿ ಕಷ್ಟಪಟ್ಟು ದುಡ್ದು ಸ್ವಲ್ಪ ಹಣ ಮಾಡಿಕೊಂಡು ಒಂದು ಗಾಡಿಯನ್ನು ಮಾಡಿದೆ, ಓಮಿನಿಯನ್ನು ಮಾಡ್ತೇನೆ. ಅದನ್ನು ನಿಲ್ಲಿಸಲಿಕ್ಕೆ ಜಾಗ ಎಲ್ಲಿ ಇರೋದಿಲ್ಲ. ಆಮೇಲೆ ಇಲ್ಲಿ ಮಾವೀರದಲ್ಲಿ ಬಂದು ಕೇಳಿದಾಗ ಅವರು ಓಕೆ ಇಲ್ಲಿ ಹಾಕಿ ಹೇಳ್ತಾರೆ. ಹಾಗೆ ರಾತ್ರಿ ಆಗಲು ದುಡ್ದೇನೆ, ನಿದ್ದೆಗಟ್ಟು ದುಡ್ದೇನೆ. ಎಲ್ಲ ಸಂಪಾದನೆ ಮಾಡಿದ ಮೇಲೆ ಸ್ವಲ್ಪ ಹಣ ಆಯಿತು. ಇನ್ನಷ್ಟು ಜನರಿಗೆ ಸೇವೆ ಕೊಡಬೇಕು ನಮ್ಮಿಂದ, ಏನೆಲ್ಲ ಮಾಡಬೇಕು ಅಂತೇಳಿ ಇಲ್ಲಿ ಎಮರ್ಜೆನ್ಸಿ 2 ಶಿಫ್ಟ್, ಆಗ 108 ಅಷ್ಟು ಇರಲಿಲ್ಲ. ಅದಕ್ಕೆ ಇನ್ನೊಂದು ಓಮಿನಿ ಮಾಡಿದೆ, ಅದು ಈಗ ರನ್ನಿಂಗಲ್ಲಿದೆ. ಆಮೇಲೆ ಜನಗಳು ಕಂಫರ್ಟಬಲ್ ಕೇಳ್ತಿದ್ರು, ಓಮಿನಿಯಾ ದೊಡ್ಡ ಗಾಡಿ ಇಲ್ವಾ, ಬೇಗ ತಲುಪಬೇಕು, ಕಂಫರ್ಟೇಬಲ್ ಇಲ್ಲ, ಜಂಪ್ ಆಗ್ತದೆ, ಸೇಫ್ಟಿ ಇಲ್ಲ. ಏನೋ ಆಂಬುಲೆನ್ಸ್ ಮಾಡಬೇಕು ಅಂತ ತುಂಬ ಒಂದು ವರ್ಷದ ಹಿಂದೆ ನಾನು ಈಗ ಈ ಫೀಲ್ಡಿಗೆ ಬಂದು 10 ವರ್ಷ ಆಯಿತು. ನಾನು ಮಂಗಳೂರಲ್ಲಿ ಆಂಬುಲೆನ್ಸಲ್ಲಿದ್ದೆ, ಅಲ್ಲಿ ಪುತ್ತೂರಿಗೆ ಬಂದ ಮೇಲೆ ಓನ್ ಆಂಬುಲೆನ್ಸ್ ಮಾಡಿರೋದು.
ಓಕೆ, ಸೊ ಇದು ನಿಮಗೆ ಪ್ರೇರಣೆ ಆಯಿತು ಎಷ್ಟು ಖುಷಿ ಇದೆ ನಿಮ್ಗೆ ಈ ಕೆಲಸದಲ್ಲಿ?
ಹೌದು.
ಯಾಕಂತ ಹೇಳಿದ್ರೆ ಆರಂಭದಲ್ಲಿ ಹಿಡಿದು ಪುಣ್ಯದ ಕೆಲಸ ಇದು, ಜೀವ ಉಳಿಸುವಂಥದ್ದು. ಎಷ್ಟು ಖುಷಿ ಇದೆ ಅಂತ?
ತುಂಬ ಖುಷಿ ಇದೆ ಇದರಲ್ಲಿ. ಈ ರಿಕ್ಷಾ ಟ್ಯಾಕ್ಸಿಗಿಂತಲೂ ತುಂಬ ಖುಷಿ ಇದೆ ಇದರಲ್ಲಿ. ಅವರೊಂದು ಆಶೀರ್ವಾದ ಮಾಡ್ತಾರೆ, ನಮ್ಮ ದೇವರು ಅಂತ ಹೇಳಿ ಅಲ್ಲಿ ಬಿಟ್ಟ ಕೂಡಲೇ, ಪೇಷಂಟ್ ಬಿಟ್ಟ ಕೂಡಲೇ ಅವರ ಆಶೀರ್ವಾದ ಸಾಕು ನಮಗೆ. ಲಾಸ್ಟ್ ಟೈಮ್ ನಾವು ಒಮ್ಮೆ ಬಾಡಿಗೆ ಎಲ್ಲಾದ್ರೂ ಬಿಟ್ಟು ಬರ್ತೇವೆ, ಪೇಷಂಟ್ ಬಾಡಿ ನೋಡಿಕೊಂಡು. ಕೆಲವು ತಂದು ಕೊಡ್ತಾರೆ, ಕೆಲವು ಇದ್ರೆ ಕೊಟ್ಟಿಲ್ಲ, ಬೇಸರ ಇಲ್ಲ, ಅವರು ಹುಷಾರಾದ್ರಲ್ಲ ಅಷ್ಟು ಸಾಕು ನಮಗೆ, ನಮಗೆ ಅದು ಬೇಕಿದ್ದದ್ದು.
ಅವರ ಜೀವ ಉಳಿಸಿದಂತ ತೃಪ್ತಿ ನಿಮಗೆ ಓಕೆ, ಈಗ ಇದರಲ್ಲಿ ಸವಾಲುಗಳು ಕೂಡ ಇರುತ್ತೆ.
ನಮಗಿದೆ. ಹೌದು.
ನಿಮಗೆ ಸವಾಲು ಅಂತ ಅನಿಸ್ತಾ ಇರುವಂತಹ ಒಂದು ವಿಚಾರಗಳೇನಾದ್ರೂ ಇದರಲ್ಲಿರುವಂತಹ ಚಾಲೆಂಜಸ್ ಏನು ಅಂತ ಈ ವೃತ್ತಿಯಲ್ಲಿ ಆಗಲಿ ಅಥವಾ ನಿಮ್ಮ ಈ ವಾಹನಗಳ ವಿಚಾರದಲ್ಲಿ?
ಚಾಲೆಂಜ್ ಅಂತ ಹೇಳಿದರೆ ಏನಿಲ್ಲ, ಒಂದು ಆಸೆ ಇತ್ತು ನನಗೆ. ಆ ಬದಲು ಆಂಬುಲೆನ್ಸ್ಗೆ ಹೋದ ಮೇಲೆ ನಾನೊಂದು ಆಂಬುಲೆನ್ಸ್ ಯಾಕೆ ಮಾಡಬಾರ್ದು, ಸ್ವಂತ ಮಾಡಬಾರ್ದು, ಜನಗಳಿಗೆ ಸೇವೆ ಕೊಡಬಾರ್ದು, ಈ ಥರ ಇತ್ತು. ಅದೇ ಕಷ್ಟಪಟ್ಟು ದುಡ್ದೆ ಮೇಲೆ ಸ್ವಲ್ಪ ಹಣ ಮಾಡಿದ ಮೇಲೆ ಗಾಡಿ ಮಾಡಿಕೊಂಡು.
ಓಕೆ, ಈಗ ಒಂದು ಇನೋವಾ ಆಂಬುಲೆನ್ಸ್ ಅನ್ನು ಪುತ್ತೂರಿಗೆ ಕೊಟ್ಟಿದ್ದೀರಿ, ಮುಂದಕ್ಕೆ ಏನು ಕನಸಿದೆ ನಿಮಗೆ ಮುಂದಿನ ಒಂದು?
ಮುಂದೆ ಅಂದರೆ TT ಗಾಡಿ ಮಾಡಬೇಕಂತ ಇದ್ದೇನೆ.
ಆಂಬುಲೆನ್ಸ್
ಅಂದರೆ ವೆಂಟಿಲೇಟರ್ ಗಾಡಿ. ಈಗಲ್ಲ, ಈಗ ಒಮ್ಮೆಲೆ ಇದನ್ನು ಮಾಡಲಿಕ್ಕೆ ಆಗೋದಿಲ್ಲ,
ಹಂತ
ಹಂತ ಹಂತವಾಗಿ ಮಾಡುವಂತಿದ್ದೇನೆ. ಅಂದರೆ ರಿಕ್ಷಾದಲ್ಲಿದ್ದು ಟ್ಯಾಕ್ಸಿಯಿಂದ ಬಂದು ಈಗ ಓಮಿನಿ ಆಂಬುಲೆನ್ಸಿಂದ ಬಂದು ಇನೋವಾಕ್ಕೆ ಬಂದಿದ್ದೇನೆ.
ಸೊ ದೊಡ್ಡ
ದೊಡ್ಡ ವೆಂಟಿಲೇಟರ್ ಗಾಡಿ ಮಾಡಬೇಕು ಅಂತ ಆಸೆ ಇದೆ.
ಸೊ ಆ ಕನಸು ಕೂಡ ಆದಷ್ಟು ಬೇಗ ನನಸಾಗಲಿ ಅನ್ನುವಂಥದ್ದು ನಮ್ಮ ಹಾರೈಕೆಗಳು ಕೂಡ. Thank you ನಮಗೆ ನಿಮ್ಮ ಒಂದು ವಿಶೇಷವಾದ ಒಂದು ಆ್ಯಂಬುಲೆನ್ಸ್ ವಾಹನದ ಬಗ್ಗೆ ಮಾಹಿತಿಯನ್ನು ಕೊಟ್ಟದ್ದಕ್ಕಾಗಿ. ನಿಮ್ಮ ಮೂಲಕ ಇನ್ನೊಂದಷ್ಟು ಜೀವಗಳನ್ನು ಉಳಿಸುವಂಥ ಕೆಲಸ ಈ ಒಂದು ಆ್ಯಂಬುಲೆನ್ಸ್ ಮೂಲಕ ಕೂಡ ಆಗಲಿ ಅನ್ನುವಂಥ ನಮ್ಮ ಹಾರೈಕೆಗಳು. ಧನ್ಯವಾದಗಳು ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡದ್ದಕ್ಕಾಗಿ. ಎಸ್, ಇದು ಈಗ ಪುತ್ತೂರಿನಲ್ಲಿ ಸೇವೆಗೆ ಸಜ್ಜಾಗಿರುವಂತಹ ಇನೋವಾ ಆ್ಯಂಬುಲೆನ್ಸ್. ಅಂದರೆ ಯಾಕಾಗಿ ಇನೋವಾ ಆ್ಯಂಬುಲೆನ್ಸ್ ಅನ್ನುವಂಥದ್ದನ್ನು ಹೇಳಿದರು ಅಂದರೆ ಓಮ್ನಿ ಆಗಲಿ ಈಕೋ ಆಗಲಿ ಅದರಲ್ಲಿ ಅಷ್ಟು ಕಂಫರ್ಟ್ ಇಲ್ಲ, ಜೊತೆಗೆ ಮುಖ್ಯವಾಗಿ ಸುರಕ್ಷತೆಯ ವಿಚಾರದಲ್ಲಿ ಒಂದಷ್ಟು ಲೋಪದೋಷಗಳು ಇದೆ. ಆ ಕಾರಣಕ್ಕಾಗಿ ಸುರಕ್ಷತೆಯ ಜೊತೆಗೆ ವೇಗವಾಗಿ ಒಂದು ರೋಗಿಗಳನ್ನು ಆಸ್ಪತ್ರೆಗೆ ಸೇರಿಸುವಂಥ ನೆಲೆಯಲ್ಲಿ ಮಾಡಿರುವಂಥ ಈ ಒಂದು ಪ್ರಯತ್ನ ಖಂಡಿತವಾಗ್ಲೂ ಇದರಿಂದ ಇನ್ನೊಂದಷ್ಟು ಅಮೂಲ್ಯವಾದ ಜೀವಗಳು ಉಳಿಯಲಿ, ಆ ಮೂಲಕ ಇವರ ಮೂಲಕ ಸಿಗುವಂಥ ಸೇವೆಗಳು ಕೂಡ ಇನ್ನೂ ಉತ್ತಮವಾಗಲಿ ಅನ್ನುವಂಥದ್ದು ಸುದ್ದಿಯ ಹಾರೈಕೆ. ಲೋಕೇಶ್ ಬನ್ನೂರು, ಸುಧಾಕರ್ ಪಾಟೀಲ್ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.